ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸರಳ. ಇವತ್ತು ನಾನು ನನ್ನ ಮಗಳು ಇಷ್ಟಪಟ್ಲು ಅಂತ ಅವಳಿಗೆ ಪಾಸ್ತಾ ಮಾಡಿಕೊಡ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಮದುವೆ ಹೆಣ್ಣಲ್ಲ, ಆದಷ್ಟು ಬೇಗ ನಮ್ಮ ಮನೆಯಿಂದ ಹೊರಟು ಬಿಡ್ತಾಳೆ.
1 ಕಪ್ ನೀರು.
ಅವಳಿಗೆ ಇಷ್ಟ ಆಗಿರೋದನ್ನೆಲ್ಲ ಮಾಡಿ ಕೊಡಬೇಕು ನಾವು ಅನ್ನೋದು ನಮ್ಮ ಆಸೆ. ಅದಕ್ಕೋಸ್ಕರ ಒಂದು ಅರ್ಧ ಕೆಜಿ ಚಿಕನ್ ತೊಗೊಂಡು ಒಂದು ನೀರು ಹಾಕಿ, ಒಂಚೂರು ಉಪ್ಪು ಹಾಕಿ, ಸ್ವಲ್ಪ ಮೆಣಸು ಹಾಕಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಅದು ಬೇಯ್ತಾ ಇರಲಿ ಅಂತ ಅಂದ್ಕೊಂಡು ಈ ಕಡೆ ಒಂದು ಪಾತ್ರೆಯಲ್ಲಿ ಒಂದು 25 ml ಅಷ್ಟು, 25 ಗ್ರಾಮಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಬೆಣ್ಣೆಗೆ ಒಂದು 2 ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಂಡು ಬೆಣ್ಣೆಯಲ್ಲಿ ನಾನು ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಳ್ಳೋದಕ್ಕೇ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಮೆಣಸು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಇದು ಬೆಣ್ಣೆ ಒಂದು ಇನ್ನೊಂದು ಸ್ವಲ್ಪ ಹಾಕಬೇಕು ಅನ್ನಿಸ್ತು, ಸಾಕಾಗಲಿಲ್ಲ, ಅದಕ್ಕೆ ಇನ್ನೊಂಚೂರು ಹಾಕ್ಕೊಂಡೆ. ಅದನ್ನು ಫ್ರೈ ಮಾಡ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ ನಾನು ಈರುಳ್ಳಿನ. ಇವಾಗ ಮತ್ತೆ ಇನ್ನೊಂದು 50 ಗ್ರಾಮಷ್ಟು ಬೆಣ್ಣೆನ ಹಾಕ್ಕೊಂಡು ಅದಕ್ಕೆ ಒಂದು 3 ಸ್ಪೂನಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಂಡು ನಾನು ವೈಟ್ ಸಾಸ್ ಮಾಡ್ಕೋತಾ ಇದ್ದೀನಿ. ಈ ವೈಟ್ ಸಾಸ್ ಮಾಡೋದಕ್ಕೇನಂದರೆ ಈ ಬೆಣ್ಣೆನಲ್ಲೇ ಈ ಮೈದಾ ಹಿಟ್ಟನ್ನ ಚೆನ್ನಾಗಿ ನಾವು ಫ್ರೈ ಮಾಡಿ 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 ಬೇಯಿಸಬೇಕು. ಅದು ಒಂದು ಸ್ವಲ್ಪ ಅದು ಬೆಂದಿದೆ ಅಂತ, ಫ್ರೈ ಆಗಿದೆ ಅಂತ ಅನ್ಸಿದ್ಮೇಲೆ ಹಾಲು ಹಾಕ್ಕೋಬೇಕು. ಹಾಲು ನಮ್ಗೆ ಇಷ್ಟ ಬಂದಷ್ಟು, ನಮ್ಗೆ ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ಇಲ್ಲೊಂದು 2 ಲೋಟದಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಇದು ಹಾಕ್ಕೊಂಡು ಈಗ ಸ್ಮ್ಯಾಶ್ ಮಾಡ್ತಾನೆ ಮಾಡ್ತಾನೆ ತಿರುಗಿಸ್ತಾ ತಿರುಗಿಸ್ತಾನೆ ಹಾಲಲ್ಲಿ ಆ ಮೈದಾ ಹಿಟ್ಟು ಬೇಯಬೇಕು. ಮೈದಾ ಹಿಟ್ಟು, ಬೆಣ್ಣೆ, ಹಾಲು ಇದಿಷ್ಟು ಚೆನ್ನಾಗಿ ಬೇಯಬೇಕು. ಬೇಯಿದ್ರೆ ಇದು ಒಂಥರ ಸಾಸ್ ಥರ ಗಟ್ಟಿಯಾಗಿರುತ್ತೆ. ಗಟ್ಟಿಯಾಗಿ ಬಂದಮೇಲೆ ಅದಕ್ಕೊಂದು ಸ್ವಲ್ಪ ನಾವು ಉಪ್ಪು ಹಾಕಬೇಕು. ಇದಕ್ಕೇನು ಜಾಸ್ತಿ ಸ್ಪೈಸಿ ಹಾಕೋಂಗೇನಿಲ್ಲ. ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಮೆಣಸು ಹಾಕ್ಕೊಂಡಿದ್ದೀನಿ. ಒಂದು 3 ಒಂದು ಸ್ಪೂನಷ್ಟು ಮೆಣಸು ಹಾಕ್ಕೊಂಡಿದ್ದೀನಿ ಅಂತ ಇಟ್ಕೊಳ್ಳಿ. ಹಾಕ್ಕೊಂಡು ಮತ್ತು ಉಪ್ಪು ಹಾಕ್ಕೊಂಡೆ. ಚೆನ್ನಾಗಿ ಗುಟಾಯಿಸ್ಕೊಂಡು ಬೇಯಿಸ್ತಾನೆ ಇರಬೇಕು. ನಮ್ಗೆ ತಿಕ್ನೆಸ್ ಅಲ್ಲದೆ ಬಂತು ಅಂದರೆ ಮ್ಯಾಕ್ರೋನಿನ ನಾವು ಇನ್ನೊಂದು ಪಾತ್ರೆಯಲ್ಲಿ ನೀರು ಹಾಕಿ ಬೇಯಕ್ಕೆ ಇಟ್ಕೊಂಡಿದ್ದೆ. ಅದನ್ನು ನೀರಲ್ಲಿ ಸುಮ್ಮನೆ ಒಂದು ಬೇಯಿಸ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನು ಹಾಕ್ಕೊಂಡಿಲ್ಲ. ಅಲ್ಲ ಮ್ಯಾಕ್ರೋನಿ ಅಂತೀನಿ, ಸಾರಿ, ಪಾಸ್ತಾನ ಹಾಕ್ಕೊಂಡು ನೀರಲ್ಲಿ ಬೇಯಿಸ್ಕೊಂಡಿದ್ದೆ. ಅದು ಬೆಂದಿದ್ದ ನೀರನ್ನ ಬಸ್ಕೊಂಡ್ಬಿಟ್ಟಿರ್ತೀನಲ್ಲ, ಆ ನೀರನ್ನ ಬೇಕಾದ್ರೆ ಇದ್ರ ತಿಕ್ನೆಸ್ ನಮ್ಗೆ ಸಾಕಾಗಲಿಲ್ಲ ಅಂದರೆ ಅದನ್ನು ಹಾಕ್ಕೊಂಡು ಹೊಂದಿಸ್ಕೋಬೋದು.
ಹಸಿಮೆಣಸು.
ಆಮೇಲೆ ನಾವು ಚಿಕನ್
ಸಾಕಷ್ಟು.
ಇನ್ನೊಂಚೂರು.
ಬೇಯಿಸಿರ್ತೀವಲ್ಲ, ಚಿಕನ್ ಸ್ಟಾಕ್ ಅದರಲ್ಲಿ ನೀರಿರುತ್ತಲ್ಲ, ಅದನ್ನು ಕೂಡ
ಹ್ಞೂ, ಸಾಕು.
ಉಪ್ಪು.
ಇದಕ್ಕೆ ಸೇರಿಸ್ಕೋಬೋದು.
ಉಪ್ಪು ಇನ್ನೊಂಚೂರು ಹಾಕು. ಹ್ಞೂ, ಸಾಕು
ಇಷ್ಟು
ಅವಾಗ ನಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಅದೆಲ್ಲ ಬರುತ್ತೆ.
ಸಾಕು.
ಅದು ಚಿಕನ್ ಸ್ಟಾಕ್ ಇದಕ್ಕೆ ಹಾಕ್ಕೊಂಡ್ರೇ ರುಚಿ ಚೆನ್ನಾಗಿ ಬರೋದು. ಚೆನ್ನಾಗಿ ಕುದಿಸ್ಕೊಂಡು ಕುದಿಸ್ಕೊಂಡು ಇಟ್ಕೊಂಡಿದ್ಮೇಲೆ ನಾವು ಈರುಳ್ಳಿನ ನಾನು ಬೆಣ್ಣೆಯಲ್ಲಿ ಹುರ್ಕೊಂಡಿದ್ದೀನಲ್ಲ, ಅದನ್ನು ಇದರೊಳಗಡೆಗೆ ನಾನು ಸೇರಿಸ್ಕೋತೀನಿ. ಅವಾಗ ಒಳ್ಳೆ ರುಚಿನೂ ಬರುತ್ತೆ ನಮಗೆ. ಈರುಳ್ಳಿನ ಇದ್ರಕ್ಕೆ ಹಾಕ್ಕೋಬೋದು.
ಅವಳಿಗೆ, ನನ್ನ ಮಗಳಿಗೆ ಇದು ಪಾಸ್ತಾ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅಮ್ಮ ಇದನ್ನು ಮಾಡಿಕೊಡಿ ಅಂತ ಅಲ್ಲ, ಅದಕ್ಕೋಸ್ಕರ ಇದನ್ನು ಮಾಡೋಣ ಅಂತ ತೀರ್ಮಾನ ಮಾಡಿಕೊಂಡೆ.
ನೆಕ್ಸ್ಟು.
ಅದು ಈರುಳ್ಳಿನ ಬೆಂದಿದ್ದನ್ನೆಲ್ಲ ನಾನು ಫ್ರೈ ಮಾಡ್ಕೊಂಡಿದ್ನಲ್ಲ ಬೆಣ್ಣೆಲಿ, ಅದನ್ನು ಸೇರಿಸ್ಕೊಂಡೆ. ಮತ್ತು ಚಿಕನ್ ಬೇಯಿಸಿರೋದನ್ನು ಅದನ್ನು ಇದಕ್ಕೇ ಸೇರಿಸ್ಕೊಂಡು ಚೆನ್ನಾಗೆಲ್ಲ ಹೊಂದಿಸ್ಕೊಂಡೆ. ಮತ್ತು ಪಾಸ್ತಾನ ನಾನು ನೀರಲ್ಲಿ ಸುಮ್ಮನೆ ಬೇಯಕ್ಕೆ ಹಾಕ್ಕೊಂಡಿದ್ನಲ್ಲ, ಅದನ್ನು ಇದರೊಳಗಡೆನೆ ಸೇರಿಸಿ ಸ್ವಲ್ಪ ಹೊತ್ತು ಕುದಿಸ್ಬೇಕು. ಕುದಿಸಿ ಇನ್ನು ಸ್ವಲ್ಪ ನಮಗೇನಾದರೂ ಖಾರ ಬೇಕು ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಆ್ಯಡ್ ಮಾಡ್ಕೋಬೋದು. ನಾನು ಚಿಲ್ಲಿ ಫ್ಲೇಕ್ಸ್ನು ಆ್ಯಡ್ ಮಾಡಿಕೊಂಡೆ. ನನಗೂ ಅದು ಉಪ್ಪು ಮೆಣಸು ಕಡಿಮೆನೇ ಅನಿಸ್ತು. ಇದು ಸ್ವಲ್ಪ ಜಾಸ್ತಿ ಖಾರ ಇರಲ್ಲ, ತುಂಬಾ ಮೈಲ್ಡ್ ಟೇಸ್ಟ್ ಇರುತ್ತೆ ಇದು. ಹಾಗಾಗಿ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನು ಸೇರಿಸ್ಕೊಂಡಿದ್ದೀನಿ. ಈಗ ಬೇಕಾದರೆ ಆರಿಗ್ಯಾನೂ ಹಾಕ್ಕೋಬೋದು, ಅದೂ ಟೇಸ್ಟ್ ಚೆನ್ನಾಗೇ ಕೊಡುತ್ತೆ. ಇಲ್ಲ ಬೇಕಾದರೆ ಯಾವುದಾದ್ರೂ ಸಾಸೇ ನಾನು ಇದಕ್ಕೇನು ಹಾಕ್ಕೊಳ್ಳಲ್ಲ, ಸಾಧಾರಣವಾಗಿ ಇದು ಇಷ್ಟೇ ತಿನ್ನೋದೇ. ಇದು ವಿದ ವೈಟ್ ಸಾಸ್ ಒಳ ಜೊತೆಗೆ ಇರುತ್ತಲ್ಲ, ಇದು ಚಿಲ್ಲಿ ಫ್ಲೇಕ್ಸ್ ಸಾಲಲ್ಲ ಅಂತಲೇ ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹೊಂದ್ಸ್ಕೊಂಡ್ರೆ ನಮ್ಮ ಪಾಸ್ತಾ ರೆಡಿಯಾಗಿರುತ್ತೆ. ತಿನ್ನೋಕ್ಕೂ ತುಂಬ ಸೂಪರ್ ಟೇಸ್ಟಿಯಾಗಿರುತ್ತೆ. ಮತ್ತು ಬೆಣ್ಣೆಲೇ ಮಾಡಿರೋದಲ್ವ ಇದು, ಹಾಗಾಗಿ ಕ್ಯಾಲರೀಸು ಜಾಸ್ತಿ ಇರುತ್ತೆ. ತುಂಬ ಹೆವಿ ತಿನ್ನೋಕ್ಕೂ ಏನಾಗಲ್ಲ. ಬಟ್ ನಾವು ಬೆಂಗಳೂರಲ್ಲಿ ರಾಗಸಲ್ಲಿ ತಿಂದಿದ್ದು ಟೇಸ್ಟ್ಗಿಂತ ನಮ್ಮ ಮನೇಲಿ ಮಾಡಿರೋ ಈ ಟೇಸ್ಟೇ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ನಿಮಗೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಖಂಡಿತ ಮರಿಬೇಡಿ. ನೀವು ಲೈಕ್ ಕೊಟ್ರೇ ನನಗೆ ಸ್ಫೂರ್ತಿ ಆಗೋದು. ಮತ್ತು ಏನಾಗಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ತಿಳಿಸಿ. ನೀವು ಒಂದು ಥಮ್ಸಪ್ ಒಂದು ಲೈಕ್ ಕೊಡಲಿಲ್ಲ ಅಂದರೆ ನಂಗೆ ತುಂಬಾ ಬೇಜಾರಾಗತ್ತೆ. ಇಷ್ಟೆಲ್ಲ ಕಷ್ಟಪಟ್ಟು ಇವ್ರಿಗೋಸ್ಕರ ಮಾಡಿರ್ತೀನಿ.